ಹಲೋ, ನಮಸ್ಕಾರ ಎಲ್ರಿಗೂ, ನನ್ನ ಚಾನಲ್ಗೆ ಸುಸ್ವಾಗತ. ಭಾನುವಾರ ಷಷ್ಠಿ ಇದ್ದದ್ರಿಂದ ನಮ್ಮ ಊರಿನಲ್ಲಿ, ಅಂದರೆ ದೇವನಹಳ್ಳಿನಲ್ಲಿ ನಾಗದೇವತೆಗಳ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆ ಇತ್ತು. ಸೊ ಬನ್ನಿ ನೋಡೋಣ ದೇವಸ್ಥಾನ ಹೇಗಿದೆ, ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ ನಾನು ಈ ವಿಡಿಯೋನಲ್ಲಿ ನಿಮಗೆ ತೋರಿಸ್ತೀನಿ. ದೇವಸ್ಥಾನದಲ್ಲಿ ವಿಶೇಷ ಹೂಗಳಿಂದ ಅಲಂಕಾರ ಮಾಡಿದರು. ದೇವಸ್ಥಾನದ ಎಂಟ್ರೆನ್ಸಲ್ಲಿ ವೆಂಕಟೇಶ್ವರ ಸ್ಟ್ಯಾಚ್ಯೂನ ಇಟ್ಟಿದ್ರು.
ಆ ಕಡೆ ನಿಂತ್ಕೋಗಲಿ, ಅಲ್ಲಿ ನಿಂತ್ಕೊ, ಫೋಟೋ ತಗೋಗಲಿ. ಈ ಕಡೆ ಇಬ್ರು ಜೊತೆ ನಿಂತ್ಕೊಳ್ರಿ, ಜೊತೆ ನಿಂತ್ಕೊ.
ಜೊತೆಗೆ ನಿಲ್ಸ್ಕೊತೀನಿ.
ಒಳಗಡೆ ಎಂಟರ್ ಆಗ್ತಿದ್ದಂಗೆ ಬಲಗಡೆನೇ ಆದಿಯೋಗಿ ಶಿವನ ಸ್ಟ್ಯಾಚ್ಯೂ ಇಟ್ಟಿದ್ರು, ಆಮೇಲೆ ಗಣೇಶನ ಸ್ಟ್ಯಾಚ್ಯೂ ಇಟ್ಟಿದ್ರು. ಶ್ರೀ ಮಹಾಗಣಪತಿ ಮತ್ತು ಶ್ರೀ ಸುಬ್ರಹ್ಮಣ್ಯ ಸಮೇತ ಶ್ರೀ ನಾಗದೇವತೆಗಳ ದೇವಾಲಯ. ಈ ವಿಡಿಯೋ ನೋಡ್ತಾ ಇರೋರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾದ್ರೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಅಂತ ಕ್ಲಿಕ್ ಮಾಡಿ, ಸೊ that ನಾನು ಹಾಕೋ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ.
ಹ್ಞೂ, ವಿಡಿಯೋ ಮಾಡ್ತಾ ಇದ್ದೀನಿ.
ದೇವಸ್ಥಾನದ ಒಳಗಡೆ ಹೂಗಳಿಂದ ಅಲಂಕಾರ ಮಾಡಿದರು, ಆಮೇಲೆ ಹಣ್ಣುಗಳಿಂದನೂ ಕೂಡ ಅಲಂಕಾರ ಮಾಡಿದರು. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ದೇವರಿಗೆ ಅಲಂಕಾರ ತುಂಬಾ ಚೆನ್ನಾಗಿತ್ತು. ನಾಗದೇವತೆಗೆ ಮೊಗ್ಗಿನ ಜಡೆ ಇಟ್ಟು ಅಲಂಕಾರ ಮಾಡಿದರು.
ಓಂ ನಮೋ ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮತವ್ಯೋತಾನೇತಿ ಏಕದಾ ಬ್ರಹ್ಮಣೋಪಾತಿ ಏಕದೈವ ಯಜಮಾನಾಯ ದದಾತಿ. ಅವಕಾಶ ಮಾಡ್ಕೊಡಿ, ಬನ್ನಿ, ಹಿಂದೆ ಬನ್ನಿ, ಮುಂದೆ ಬನ್ನಿ.
ಇಲ್ಲಿರೋದು ದೇವಸ್ಥಾನದ ಉತ್ಸವ ಮೂರ್ತಿ. ದೇವಸೇನಾ ಹಾಗೂ ವಲ್ಲಿ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ಮೂರ್ತಿಯ ಉತ್ಸವ ಮೂರ್ತಿ ಇಲ್ಲಿ ನಾವು ನೋಡಬಹುದು. ಉತ್ಸವ ಮೂರ್ತಿಗೂ ಸಹ ಹೂಗಳಿಂದ ಅಲಂಕಾರ ಮಾಡಿದರು. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು.
ಗರ್ಭಗುಡಿಯ ಹಿಂಭಾಗದಲ್ಲಿ ಗಣಪತಿ ವಿಗ್ರಹ ಇಟ್ಟಿದ್ದಾರೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಆಮೇಲೆ ನಾಗರ್ಕಲ್ಲು ಸಹ ಇದೆ ಇಲ್ಲಿ. ನೆಕ್ಸ್ಟು ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹನೂ ಸಹ ಇದೆ. ಇದು ದೇವಸ್ಥಾನದ ಒಳಗಡೆ ಫೋಟೋಗಳು ಹಾಕಿದ್ರು. ಇದರಲ್ಲಿ ನಾಗದೇವತೆಗಳಿಗೆ ಮುತ್ತಿನ ಅಲಂಕಾರ ಮಾಡಿರೋದನ್ನ ನೋಡ್ಬೋದು. ದೇವಸ್ಥಾನದಲ್ಲಿ ಎಲ್ಲ ಡೆಕೋರೇಷನ್ಸು ತುಂಬಾ ಚೆನ್ನಾಗಿತ್ತು.
ಶುಗರ್ ಫ್ಲವರ್ ನೀನ್ ತಗೊಂಡಿದ್ದಲ್ಲ, ಅಲ್ಲಿ ತಗೊಳ್ಳೋಣ ಬಾ, ಅಲ್ಲಿ ತಗೊಳ್ಳೋಣ, ಅಲ್ಲಿ ತಗೊಳ್ಳೋಣ.
ದೇವಸ್ಥಾನದ ಒಳಗಡೆ ಮಂಗಳಾರತಿ ಕೊಡ್ತಾರೆ, ಹೊರಗಡೆ ತೀರ್ಥ ಕೊಡ್ತಾಯಿದ್ರು. ಹಾಗೆ ಪ್ರಸಾದ ಅವಲಕ್ಕಿ ಬಿಸಿಬೇಳೆಬಾತ್ ಮತ್ತು ಕೇಸರಿ ಬಾತ್ ಕೊಟ್ಟಿದ್ದರು. ಹೇಗಿತ್ತು ನಮ್ಮ ಊರಿನ ನಾಗದೇವತೆಗಳ ದೇವಸ್ಥಾನ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ವೀಡಿಯೋಸ್ ವಾಚ್ ಮಾಡಿ, ಸಬ್ ಮಾಡಿ. Thank you for watching. Keep watching, keep supporting. Jai Shriram, Jai Anjaneya, Jai Subrahmanya Swami.